Hello friends, welcome back to my channel. Good morning friends. Last ನಾನು ಹಾಕಿರೋ ಮಿನಿ ವ್ಲಾಗಲ್ಲಿ ನಾನು ಅಮ್ಮ ಮನೇಲಿದ್ದೀನಿ ಅಂತ ಶೇರ್ ಮಾಡಿದ್ದೆ. ಹಾಗೆ ಇವತ್ತು ಮತ್ತು ನಾಳೆ ನಿಮಗೆ ಅಮ್ಮ ಮನೆ ವ್ಲಾಗ್ ಬರುತ್ತೆ. ಆ್ಯಂಡ್ ನಾಳೆ ಅಕ್ಕ ಮನೆಗೆ ಹೋಗೋದು ಬೇರೆ ಇತ್ತು ಪ್ಲ್ಯಾನು. ಹಾಗೆ ಅದನ್ನು ಕೂಡ ಆದಷ್ಟು ಶೇರ್ ಮಾಡ್ತೀನಿ. ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ನಾವು ಅಮ್ಮ ಮನೆಗೆ ಬೆಳಗ್ಗೆನೇ ಬಂದಿದ್ವಿ. ಇವಾಗ ಪಾಪು ಆಟ ಆಡ್ತಾ ಇದ್ದಾಳೆ ಅಜ್ಜಿ ಜೊತೆ. ಹಾಗೆ ನಾವು ಸ್ವಲ್ಪ ಹೊರಗಡೆ ಎಲ್ಲ ಹೋಗಿರೋದ್ರಿಂದ ಹಾಗೆ ಅವಳು ಬಬಲ್ ಟಾಯ್ ಎಲ್ಲ ತೊಗೊಂಡಿದ್ಲು, ಅದರಲ್ಲಿ ಆಟ ಆಡ್ತಾಯಿದ್ಲು ಅಜ್ಜಿ ಮತ್ತು ಮೊಮ್ಮಗಳು. ಬೆಳಗ್ಗೆನೇ ನೋಡಿ ಮನೆ ಮುಂದೆ ನವಿಲು ಬಂದಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಷ್ಟಾಗುತ್ತೆ ಅಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಹತ್ರ ಹೋದ ತಕ್ಷಣ ಓಡೋಗುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು ಸ್ವಲ್ಪ ಝೂಮ್ ಮಾಡಿದ್ದೀನಿ. ಹಾಗಾಗಿ ಒಂದು ಸ್ವಲ್ಪ ಬ್ಲರ್ ಅಂತ ಅನ್ನಿಸ್ಬೋದು, ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮನೆ ಮುಂದೆ ಈ ನವಿಲುಗಳಾಗಿರ್ಬೋದು, ಇದು ಕೋತಿಗಳು, ಇದೆಲ್ಲ ಅಂತೂ ದಿನಾಲೂ ಬರ್ತಾನೆ ಇರುತ್ತೆ. ಒಂಥರ ಪ್ರತಿದಿನದ ಗೆಸ್ಟ್ ಅಂತಲೇ ಹೇಳ್ಬೋದು. ಹಾಗೆ ನವಿಲಂತೂ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಬಟ್ ಅಷ್ಟೇ ತೊಂದರೆ ಕೂಡ ಕೊಡತ್ತೆ. ತರಕಾರಿ ಏನಾದರೂ ಬೀಜಗಳನ್ನೆಲ್ಲ ಹಾಕಿದ್ರೆ ಅದನ್ನೆಲ್ಲ ಕುಕ್ಕಿ ಕುಕ್ಕಿ ತಿಂದುಬಿಡತ್ತೆ. ಆಮೇಲೆ ಹೀಗೆಲ್ಲ ತುಂಬ ಸಮಸ್ಯೆಗಳು ಕೂಡ ಇದೆ. ಹಾಗೆ ಬೆಳಗ್ಗೆ ಬೆಳಗ್ಗೆ ನವಿಲನ್ನು ನೋಡ್ತಾ ಇವಾಗ ನಾನು ನನ್ನ ತಿಂಡಿನ ತಿನ್ಕೊತಾ ಇದ್ದೀನಿ. ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದರು, ಬಟ್ ಸಕ್ಕತ್ತಾಗಿ ಟೇಸ್ಟಿಯಾಗಿತ್ತು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಾಗಿತ್ತು. ಇನ್ನೊಂದ್ಸಲ ಅಮ್ಮ ಯಾವತ್ತಾದರೂ ಮಾಡಿದಾಗ ನಾನು ಅದರ ರೆಸಿಪಿನ ಶೇರ್ ಮಾಡ್ತೀನಿ. ಹಾಗೆ ಇಲ್ಲಿ ನೋಡ್ಬೋದು, ಕೋತಿಗಳು ಬಂದಿತ್ತು ಸಿಕ್ಕಾಪಟ್ಟೆ. ಪಪಾಯ ಮರಗಳೆಲ್ಲ ಇರುತ್ತಲ್ವ ಮನೆ ಮುಂದೆ ಆ ಕಡೆ ಈ ಕಡೆ ಎಲ್ಲ, ಅದರಿಂದ ಸೊಪ್ಪನ್ನಾಗಿರ್ಬೋದು ಪಪ್ಪಾಯನಾಗಿರ್ಬೋದು ಇದನ್ನೆಲ್ಲ ತೊಗೊಂಡೋಗಕ್ಕೆ ಬರುತ್ತೆ. ಮನೆ ಹತ್ರನೇ ಬಂದುಬಿಡುತ್ತೆ. ಮನೆಯಲ್ಲೇ ಏನಾದರೂ ಅಂಗಳದಲ್ಲಿ ತರಕಾರಿಗಳೆಲ್ಲ ಮಾಡಿದ್ರೆ ಅದು ಕೂಡ ಉಳಿಯಲ್ಲ. ಈ ಹಳ್ಳಿ ಕಡೆ ಅಂತೂ ಕೋತಿಗಳನ್ನು ಓಡಿಸೋದಕ್ಕೆ ಹರಸಾಹಸ ಪಡಬೇಕಾಗತ್ತೆ. ಓಡೋದು ಕೂಡ ಇಲ್ಲ, ಒಂದು ಸಲಿಗೆ ಬರೋವಾಗ 50-100 ಆ ಥರ ಗ್ರೂಪಲ್ಲೇ ಬರುತ್ತೆ ಈ ಕೋತಿಗಳು. ಅಟ್ಯಾಕ್ ಮಾಡೋಕ್ಕೂ ಭಯ ಪಡಲ್ಲ, ಅಷ್ಟು ಒಂದು ತುಂಬ ಡೇಂಜರಸ್ ಕೂಡ. ಹಾಗಾಗಿ ನೋಡ್ಬೋದು ಎಷ್ಟೊಂದಿದೆ ಕೂಡ ಇಲ್ಲಿ ಕೋತಿಗಳು. ಎಷ್ಟೇ ಓಡ್ಸೋಕ್ಕೆ ಟ್ರೈ ಮಾಡಿದ್ರು ನಾವು ಓಡೋದೇ ಇಲ್ಲ, ಭಯನೇ ಇರಲ್ಲ. ನಿಜ ಹೇಳಬೇಕು ಅಂತಂದರೆ ಅವರದ್ದೇ ತೋಟ ಅನ್ನೋ ಥರ ಬಂದುಬಿಟ್ಟು ತಿಂದ್ಕೊಂಡು ಹೋಗುತ್ತೆ. ಹಾಗೆ ಪಾಪು ಕೋತಿಗಳನ್ನೆಲ್ಲ ನೋಡ್ತಾಯಿದ್ಲು. ಸಿಕ್ಕಾಪಟ್ಟೆ ಕೋತಿಗಳು ಕೂಡ ಇದ್ವು, ಚಿಕ್ಕದು ದೊಡ್ಡದು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಬೆಳಗ್ಗೆ ಬೆಳಗ್ಗೆನೆ ಕೋತಿಗಳನ್ನೆಲ್ಲ ದರ್ಶನ ಆಗಿಬಿಟ್ಟು ಇನ್ನು ನಾವು ವೀಡಿಯೋ ಒಂದು ಅಪ್ಲೋಡ್ ಮಾಡೋಕ್ಕಿತ್ತು ನನಗೆ. ಹಾಗಾಗಿ ಮೇಲೆ ರೋಡ್ ಹತ್ರ ಹೋಗಿದ್ದೀವಿ. ಅಲ್ಲೊಂದು ಸ್ವಲ್ಪ ಚೆನ್ನಾಗಿ ನೆಟ್ವರ್ಕ್ ಸಿಗುತ್ತೆ ಅಂತ ಹೇಳಿಬಿಟ್ಟು. Because YouTube video upload ಮಾಡಬೇಕು ಅಂತಂದರೆ ಚೆನ್ನಾಗಿ ಸ್ಪೀಡ್ ಇರಬೇಕು ಇಂಟರ್ನೆಟ್ಟು. ಅದಕ್ಕೋಸ್ಕರ ಮನೆಯಲ್ಲಿ ಅಷ್ಟೊಂದು ಸ್ಪೀಡಾಗಿ ಬೇಗ ಅಪ್ಲೋಡ್ ಆಗಲ್ಲ ಅಂತ ಹೇಳಿಬಿಟ್ಟು ಇಲ್ಲಿ ಬಂದಿದ್ದೀವಿ. ನಾನು ಎಷ್ಟೊಂದು ಸಲ ಹೇಳಿದ್ದೀನಿ ಕೂಡ ವ್ಲಾಗಲ್ಲಿ. ಹಾಗೆ ಇವಾಗ ಇಲ್ಲಿ ಇವರೇನೋ ಆಟ ಆಡ್ತಾ ಇದ್ದಾರೆ, ಚಿಕ್ಕಮ್ಮ ಮತ್ತು ಮಗಳು. ನಾನಿಲ್ಲಿ ವೀಡಿಯೋ ಅಪ್ಲೋಡ್ಗೆ ಹಾಕ್ಬಿಟ್ಟು ಕೂತ್ಕೊಂಡಿದ್ದೀನಿ ಹಿಂಗೆ ಮಾತಾಡಿಕೊಂಡು ನೆರಳಲ್ಲಿ. ಸಖತ್ ಬಿಸಿಲಿತ್ತು, ನಾವು ಹೋಗಿದ್ದು 10:30 11 ಗಂಟೆ ಹಂಗೆ. ಚೆನ್ನಾಗಿ ಬಿಸಿಲು ಬೇರೆ ಇತ್ತು. ಹಾಗೆ ನಾವು ಅಲ್ಲಿ ಹೋಗಿ ಬಂದ್ವಿ, ಇವಾಗ ಬರ್ತಾ ಇದ್ದೀವಿ. ನನ್ನ ತಮ್ಮ ಕೂಡ ಬಂದಿದ್ದ, ಹಂಗೂ ಏನೋ ಮಾತಾಡಿಕೊಂಡು. ಜೊತೆಗೆ ಇಲ್ಲಿ ನಾನು ಇವಾಗ ತೋರಿಸ್ತಾ ಇದ್ದೀನಿ ಅಲ್ವಾ, ಕಳಲೆ, ಬಿದ್ರಿನ ಕಣಿಲೆ ಅಂತಲೂ ಹೇಳ್ತೀವಿ ನಾವು ಈ ಕಡೆ. ಅದು ಕೂಡ ಆಗಿತ್ತು, ಸ್ವಲ್ಪ ದೊಡ್ಡದೇ ಆಗಿಬಿಟ್ಟಿತ್ತು. ಅದೇನು ಈ ಸತಿ ಕಟ್ ಮಾಡಿಲ್ವಂತೆ, ಚೆನ್ನಾಗಿ ಬರಲಿ ಗಿಡ ಅಂತ ಹೇಳಿಬಿಟ್ಟು. ಹಾಗೆ ಹಂದಿ ಬೇರೆ ತಿಂದ್ಬಿಟ್ಟಿತ್ತು ನೋಡಿ. ಈ ಥರ ಈ ಹಳ್ಳಿಗಳಲ್ಲಿದ್ರಂತೂ ಎಷ್ಟೊಂದು ಕಾಡು ಪ್ರಾಣಿಗಳ ಕಾಟ ಇರತ್ತೆ ಅಂತಂದರೆ ಈ ನವಿಲಾಗಿರ್ಬೋದು, ಆಮೇಲೆ ಕೋತಿಗಳಾಗಿರ್ಬೋದು, ಕಾಡು ಹಂದಿಗಳಾಗಿರ್ಬೋದು, ಈ ಥರ ಸಿಕ್ಕಾಪಟ್ಟೆ ಪ್ರಾಣಿಗಳೆಲ್ಲ ಬರುತ್ತೆ. ಎಸ್ಪೆಷಲಿ ಇಲ್ಲಿ ನಮ್ಮ ಮನೆ ಹತ್ರ ಎಲ್ಲ ಕಾಡೆಲ್ಲ ಸ್ವಲ್ಪ ಹತ್ತಿರ ಇರೋದ್ರಿಂದ ಕಾಡು ಪ್ರಾಣಿಗಳೆಲ್ಲ ಬರ್ತಾ ಇರುತ್ತೆ. ಹಾಗಾಗಿ ಈ ಥರ ಎಲ್ಲ ಆಗುತ್ತೆ. ಹಾಗೆ ಇಲ್ಲೊಂದು ಸ್ವಲ್ಪ ತಮ್ಮ ಒಂದು ಸ್ವಲ್ಪ ಗಿಡ ಎಲ್ಲ ಹಾಕಿದ್ದಂತೆ. ಏನು ಅಂತಂದರೆ ಸಿಹಿ ಕುಂಬಳಕಾಯಿ ಬರುತ್ತಲ್ವ, ಚಿಕ್ಕದು ಬರುತ್ತೆ, ಇದು ತುಂಬ ಜಾಸ್ತಿ ಸ್ವೀಟ್ ಇರಲ್ಲ, ಬಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದರದ್ದು ಗಿಡಗಳಿತ್ತು. ಅದು ಕೂಡ ಈ ಸತಿ ಏನೋ ಚೆನ್ನಾಗಿ ಬಂದಿಲ್ಲ ಅಂತ ಹೇಳ್ತಾ ಇದ್ದ. ಚಿಕ್ಕ ಚಿಕ್ಕದಾಗಿದೆ, ಎಷ್ಟೇನು ಚೆನ್ನಾಗಿ ನೋಡ್ಕೊಂಡ್ರು ಗಿಡ ಅಷ್ಟು ಚೆನ್ನಾಗಿ ಬಂದಿಲ್ಲ ಅಂತ. Because ಈ ಮಳೆಗೆ ಅಂತ ಅನ್ಕೋತೀನಿ ನಾನು, ಹಾಗೇನೋ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇದ್ವಿ. ಅಷ್ಟರಲ್ಲಿ ನೋಡಿ ಮನೆ ಅಂಗಳಕ್ಕೇ ಕೋತಿ ಬರ್ತಾ ಇದ್ವು. ಪಾಪುಗಂತೂ ಇದೇ ಕೆಲಸ ಇಲ್ಲಿ ಬಂದಮೇಲೆ ಅಷ್ಟೊಂದು ಕೋತಿಗಳು. ಈಗ ಹಲಸಿನ ಹಣ್ಣು ಸೀಸನ್ ಬೇರೆ ಅಲ್ವಾ, ಹಲಸಿನ ಹಣ್ಣು ತಿನ್ನೋಕ್ಕೆ ಅಂತ ತೋಟ ಇಡೀ ಬಂದು ಹಲಸಿನ ಹಣ್ಣು ತಿನ್ನೋದಲ್ಲದೆ ಬೇರೆ ಇರೋ ಬೆಳೆಗಳನ್ನೆಲ್ಲ ತಿಂದ್ಬಿಟ್ಟು ಹೋಗುತ್ತೆ. ಏನು ಮಾಡೋಕ್ಕೂ ಆಗಲ್ಲ, ಹಂಗೆ ಆಗಿಬಿಟ್ಟಿದೆ ಕತೆ. ಹಾಗೆ ಅದೆಲ್ಲ ಆಗಿಬಿಟ್ಟು ನಾವಿವಾಗ ತೋಟಕ್ಕೆ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಪಾಪುನೂ ಎತ್ಕೊಂಡು ಹೋಗ್ತಾ ಇದ್ದೀವಿ. ಮಳೆ ಕೂಡ ಲೈಟಾಗಿ ಬರ್ತಾಯಿತ್ತು. ನಾನಂತೂ ಇಲ್ಲಿ ತೋಟಕ್ಕೆ ಬರದೆ ತುಂಬ ಸಮಯ ಆಗೋಗ್ಬಿಟ್ಟಿತ್ತು. ಇವಾಗಂತೂ ಮಳೆಗಾಲ ಅಲ್ವಾ, ಸೊ ಈ ಥರ ಚಿಕ್ಕ ಚಿಕ್ಕ ಕಣಿ ಅಂತ ಹೇಳ್ತೀವಿ, ನೀರು ಹೋಗೋದಕ್ಕೆ ಅಂತ ಇರುತ್ತಲ್ವ ತೋಟದಲ್ಲಿ, ಅದರಲ್ಲೆಲ್ಲ ಹೋಗಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ್ವಿ. ಆ್ಯಂಡ್ ಮಳೆ ಲೈಟಾಗಿ ಬರ್ತಾ ಇತ್ತು ಕೂಡ, ಒಂಥರ ಚೆನ್ನಾಗಿತ್ತು. ಬಟ್ ಪಾಪುನೂ ಇದ್ಲಲ್ವ, ಸ್ವಲ್ಪ ಅವಳಿಗೂ ಕೊಡೆ ಹಿಡ್ಕೊಂಡು ಹಂಗೆ ಹಿಂಗೆ ಮಾಡಿಕೊಂಡು ಬಂದುಬಿಟ್ವಿ. ಅವಳಿಗಂತೂ ನೀರಲ್ಲಿ ನಿಂತ ತಕ್ಷಣ ಖುಷಿ ಆಗಿಬಿಡ್ತು. ಅವಳು ಫಸ್ಟ್ ಟೈಮ್ ಈ ಥರ ಬಂದಿರೋದು. ಆ್ಯಂಡ್ ನಾವೂ ಇದ್ವಿ ಅಲ್ವಾ, ಆ್ಯಂಡ್ ಇದರಲ್ಲೇನು ಜಾಸ್ತಿ ನೀರು ಬರಲ್ಲ, ಎಷ್ಟು ಜೋರಾಗಿ ಮಳೆ ಬಂದ್ರೂ ಇಷ್ಟೇ ಬರ್ತಾ ಇರುತ್ತೆ ನೀರು, ಜಾಸ್ತಿ ಏನೂ ಬರಲ್ಲ. ಹಾಗೆ ಅಲ್ಲಿ ನಿಂತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಆ್ಯಂಡ್ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಅಂತ ಇವಾಗ ಹೋಗ್ತಾ ಇದ್ದೀವಿ. ಸುಮ್ಮನೆ ಚೆನ್ನಾಗಿರುತ್ತೆ ಮಳೆಗೆ ಹಿಂಗೆ ಹೋಗೋಕ್ಕೆ ಅಂತ ಹೇಳಿಬಿಟ್ಟು ಹೋಗ್ತಾ ಇರೋದು. ಆ್ಯಂಡ್ ಮುಂಚೆ ಅಂದರೆ ಎಷ್ಟೊಂದೆಲ್ಲ ಆಟಗಳನ್ನೆಲ್ಲ ಆಡ್ತಾಯಿದ್ವಿ. ಚಿಕ್ಕವರಿದ್ದಾಗಂತೂ ಈ ಥರ ತೋಡಲ್ಲಿ ಆಗಿರ್ಬೋದು, ಕಣಿನಲ್ಲೆಲ್ಲ ಆಟ ಆಡ್ತಾಯಿದ್ವಿ ನಾವಂತೂ. ಸಖತ್ತಾಗಿರ್ತಾಯಿತ್ತು. ಅದೇನೋ ಬಾಲ್ಯದ ನೆನಪು ತುಂಬಾ ಇದಾಗುತ್ತೆ ಈ ಥರ ಎಲ್ಲ ಬಂದಾಗ. ಇವಾಗಂತೂ ಎಸ್ಪೆಷಲಿ ಅದನ್ನೇ ಮಾತಾಡ್ಕೊಂಡು ಹೋಗ್ತಾ ಇದ್ವಿ ನಾವಂತೂ. ನಾವಂತೂ ಎಷ್ಟೇ ದೊಡ್ಡೋರಾದ್ರೂ ಈ ನೆನಪುಗಳನ್ನು ಮಾತ್ರ ನಮ್ಮಿಂದ ದೂರ ಆಗಲ್ಲ ಅಂತ ನನಗನ್ಸುತ್ತೆ. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಆ ಟೈಮಲ್ಲಿ ಎಷ್ಟು ಚೆನ್ನಾಗಿ ಒಂಥರ ನೆಮ್ಮದಿಯ ಒಂದು ಇದು ಇರುತ್ತೆ. Because ಯಾವುದೇ ಟೆನ್ಷನ್ಸ್ ಇರಲ್ಲ, ಏನೂ ಇಲ್ಲ, ಬರೀ ಮಕ್ಕಳು ಅವರ ಆಟಗಳಾಗಿರ್ಬೋದು, ಅವ್ರದ್ದು ಲೈಫೇ ತುಂಬ ಚೆನ್ನಾಗಿರುತ್ತೆ. ಮತ್ತು ಯಾವತ್ತೂ ನಮಗೆ ಆ ಚೈಲ್ಡ್ಹುಡ್ ಅನ್ನೋದು ಸಿಗೋದೇ ಇಲ್ಲ. ಬಟ್ ಇವಾಗ ನಾವು ಹೆಂಗಿದ್ದೀವಿ ಅದನ್ನೇ ಆ್ಯಕ್ಸೆಪ್ಟ್ ಮಾಡ್ಕೊಂಡು ಹೋಗಬೇಕು. ಇವಾಗ ನಮ್ಮ ಲೈಫ್ ಹೆಂಗಿದೆ ಅದೇ, ಮತ್ತು ಯಾವತ್ತೂ ಚೈಲ್ಡ್ಹುಡ್ಗೆ ವಾಪಸ್ ಹೋಗೋಕ್ಕಾಗಲ್ಲ. ಅದಕ್ಕೋಸ್ಕರ ಚೈಲ್ಡ್ಹುಡನ್ನು ತುಂಬ ಎಂಜಾಯ್ ಮಾಡಬೇಕು ಯಾವತ್ತೂ ಅಷ್ಟೇ. ಆ್ಯಂಡ್ ನಮ್ಮ ಮಕ್ಕಳು ಅಷ್ಟೇ, ಅದನ್ನು ಫುಲ್ಲಾಗಿ ಎಂಜಾಯ್ ಮಾಡೋ ಥರ ಇರಬೇಕು. ಸುಮ್ಮನೆ ಕಟ್ಟಾಕ್ದಂಗೆ ಇರಬಾರ್ದು ಅಂತ ನಂಗೆ ಅನ್ಸುತ್ತೆ. ಸ್ವಲ್ಪ ದಿನದ ಮುಂಚೆ ಇಲ್ಲೆಲ್ಲ ಸಿಕ್ಕಾಪಟ್ಟೆ ಮಳೆ ಆಗಿಬಿಟ್ಟಿತ್ತಂತೆ. ಆವಾಗ ಈ ಗುಡ್ಡಗಳೆಲ್ಲನೂ ಸ್ವಲ್ಪ ಬಿದ್ದುಬಿಟ್ಟು ಕಣಿಗಳೆಲ್ಲ ಬ್ಲಾಕ್ ಆಗಿ ಹಂಗಾಗಿ ಸ್ವಲ್ಪ ಮಣ್ಣೆಲ್ಲ ನಿಂತ್ಕೊಬಿಟ್ಟಿತ್ತು. ಅದ್ರ ಒಳಗಡೆ ನನ್ನ ಕಾಲು ಸಿಕ್ಕಾಕೊಂಡು ಏನು ಫಜೀತಿ ಆಯಿತು ಅಂತ ನೋಡಿ ನೀವು.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ. ನೋಡಿ ಗೈಸ್, ಇವಳು ಬಿಟ್ರೆ ಇಲ್ಲೇ ಜಾಂಡ ಉಡ್ತಾಳೆ.
ಚಪ್ಪಲಿ ಬರ್ತಿಲ್ಲ.
ಎಲ್ಲಿದ್ದು?
ಏನು ಮಗಳಿಂದ ಕೊಡಿ.
ಈ ಥರ ಎಲ್ಲ ಆಯಿತು ನೋಡಿ. ಅದು ಮಳೆ ಬೇರೆ ಜೋರಾಗಿ ಬಂದಿದ್ದರಿಂದ ಸ್ವಲ್ಪ ಗುಡ್ಡ ಎಲ್ಲ ಕುಸಿದ್ಬಿಟ್ಟು ಮಣ್ಣೆಲ್ಲ ಸ್ವಲ್ಪ ಬಂದಿತ್ತು. ಅಲ್ಲಿ ನಾನು ಕಾಲಿಟ್ಬಿಟ್ಟೆ, ಅದು ಚಪ್ಪಲಿ ಎಲ್ಲ ಸೇರಿಕೊಂಡು ಕಾಲೆತ್ತಕ್ಕೇ ಬರ್ತಾಯಿಲ್ಲ. ಮತ್ತೆ ಹೆಂಗೋ ಮಾಡಿಬಿಟ್ಟು ಬಂದುಬಿಡ್ತು. ಹಂಗಾಯ್ತು ಕತೆ. ಹಾಗೆ ನಕ್ಕೊಂಡು ನಕ್ಕೊಂಡು ಇವಾಗ ಇಲ್ಲಿ ಬಂದಿದ್ದೀವಿ. ಇನ್ನು ಒಂದು ಸೈಡ್ ಇಲ್ಲಿ ಒಂದು ಸ್ವಲ್ಪ ಜಲಪಾತದ ಥರ ಕಾಣಿಸುತ್ತೆ. ಒಂದು ಸ್ವಲ್ಪ ಕಲ್ಲು ಕಟ್ಟಿದ್ದಾರೆ ಸ್ವಲ್ಪ ಎತ್ತರಕ್ಕೆ, ಅದರಿಂದ ನೀರು ಚೆನ್ನಾಗಿ ಬರ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಬಂದ್ವಿ. ಬಟ್ ಅಲ್ಲಿ ಏನೂ ನೀರು ಬರ್ತಾ ಇರಲಿಲ್ಲ, ಒಂದು ಸ್ವಲ್ಪನೇ ಬರ್ತಾಯಿತ್ತು. ಹಾಗೆ ಮತ್ತೆ ತಿರ್ಗಾ ವಾಪಸ್ ಮನೆಗೆ ಹೊರಟ್ವಿ.
ಮಳೆ ಎಲ್ಲ ಬರ್ತಾ ಇದೆ ಅಂತ ಕರ್ಕೊಂಡ್ ಬಂದ್ರೆ ಇವಳು ಅಳ್ತಾಳೆ. ಆಕ್ಚುಲಿ ಹೇಳ್ಬೇಕಂದ್ರೆ ನಾನು 3 ಜನ ಬರೋಣ ಅಂತ ಅನ್ಕೊಂಡಿದ್ವಿ, ಬಟ್ ಇವಳು ನಾನು ಬರ್ತೀನಿ ಅಂತ ಹೆಂಗೆ ಗೊತ್ತಾಯ್ತು ಅಂದ್ರೆ ಕರ್ಕೊಂಡ್ ಬಂದ್ವಿ.
ಎಂತದ್ ಮಾಡು?
ಹಾಗೆ ಇವಾಗ ಅಳ್ತಾ ಇದ್ದಾಳೆ. ತೋಟಕ್ಕೆಲ್ಲ ಹೋಗ್ಬಿಟ್ಟು ಬಂದು ಫುಲ್ ಒದ್ದೆ ಆಗ್ಬಿಟ್ಟಿದ್ವಿ. ಹಾಗೆ ಒಂದ್ಸರಿ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಇವಾಗ ಚೆನ್ನೆಮಣೆ ಆಡೋಣ ಅಂತ ಕೂತಿದ್ದೀವಿ. ಚೆನ್ನೆಮಣೆ ಯಾರಿಗೆಲ್ಲ ಗೊತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಲ್ಲಿ ಹಿಂದೆಗಡೆ ನನ್ನ ಮಗಳು ಬೋರ್ಡಲ್ಲಿ ಬೋರ್ಡ್ ಅಂತ ಹೇಳ್ಬಿಟ್ಟು ಎಲ್ಲ ಬರ್ದಿದ್ದಾಳೆ ನೋಡಿ, ಏನೇನೋ ಮಾಡಿದಾಳೆ. ಆ್ಯಂಡ್ ಸೊ ಇವಾಗ ನಾನು ಮತ್ತು ತಂಗಿ ಚೆನ್ನೆಮಣೆ ಆಡೋಣ ಅಂತ ಕೂತಿದ್ದೀವಿ. ನಾವು ಚಿಕ್ಕವರಿದ್ದಾಗ ತುಂಬಾ ಆಡ್ತಾ ಇದ್ವಿ, ರಜಾ ಬಂದರೆ ಸಾಕು ಆಡ್ತಾ ಇದ್ವಿ. ಬಟ್ ಇವಾಗಂತೂ ಎಷ್ಟೊಂದು ಸಮಯದ ನಂತರ ಇವಾಗ ಆಡೋಣ ಅಂತ ಕೂತಿದ್ದೀವಿ. ಯಾರಿಗೆಲ್ಲ ಗೊತ್ತು ಚೆನ್ನೆಮಣೆ ಆಟ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ, ತೋರಿಸ್ತೀನಿ ನಾನು ಹೆಂಗೆ ಇದೆ ಅಂತ ಹೇಳ್ಬಿಟ್ಟು. ಆಟ ಆಡಬೇಕಾದ್ರೆ ಪಾಪು ನನಗೆ ಬೇಕು ನನಗೆ ಬೇಕು ಅಂತ ಬರ್ತಾಳೆ. ತುಂಬ ಚಿಕ್ಕ ಚಿಕ್ಕ ಕಾಯಿ ಅಲ್ವಾ, ಎಲ್ಲಾದರೂ ಬಾಯಿಗೆ ಮುಗ್ಗಿ ಹಾಕ್ಕೊಂಡ್ಬಿಟ್ರೆ ಅಂತ ಹೇಳ್ಬಿಟ್ಟು ಅವಳು ಮತ್ತು ಮಾವಂಗೆ ಬೇರೆ ಆಟ ಆಡು ಅಂತ ಹೇಳ್ಬಿಟ್ಟು ಏನೋ ಒಂದು ಕೊಟ್ಬಿಟ್ಟು ಕೂರಿಸಿದ್ದೀವಿ. ಇವಾಗ ನಾವಿಬ್ಬರು ಚೆನ್ನೆಮಣೆ ಆಟ ಆಡೋಣ. ಸೊ ಫಸ್ಟು ಆನು ಎರಡೆರಡು ಹಾಕೋದಕ್ಕ ಅಲ್ಲ. ಸೊ ಫಸ್ಟ್ ನಾನು ಎರಡು ಭಾಗ ಆಟ ಆಡ್ತೀನಿ. ನೀವು ಇದೇ ಥರ ಆಡ್ತೀರೋ ಅಥವಾ ಬೇರೆ ಥರ ಆಡ್ತೀರೋ ನನಗೆ ಗೊತ್ತಿಲ್ಲ. ತುಂಬ ಬೇರೆ ಬೇರೆ ರೀತಿಯಲ್ಲಿ ಆಟ ಆಡೋಕ್ಕಾಗತ್ತೆ. ಆ್ಯಂಡ್ ಬೇರೆ ಬೇರೆ ಥರದ ಆಟಗಳು ಕೂಡ ಇದೆ ಇದರಲ್ಲಿ. ನಮಗೆ ಒಂದು ಸ್ವಲ್ಪ ಗೊತ್ತಿದೆ, ಅದನ್ನು ನಾವು ಆಡ್ತಾ ಇದ್ದೀವಿ ಇವಾಗ. ಅದರಲ್ಲೂ ಕೆಲವೊಂದು ನಮ್ಮ ಫೇವ್ರೇಟ್ ಅಂತ ಇರುತ್ತಲ್ವ, ಆ ಥರ ಆಟಗಳು. ಸೊ ಆಫ್ಟರ್ ಲಾಂಗ್ ಟೈಮ್
ಎಲ್ಲ ಕೈಲೇ ಸಿಕ್ಕುತ್ತಿಲ್ಲ ಇದು. ನಾನು ಮಕ್ಕಳಂಗೆ ಎರಡೆರಡು ಹಾಕಿ ಹಾಕಿರ್ತೀನಿ.
ಉಗುರು ಹೆಚ್ಚಾಯಿದು ನೋಡಿ. ಇವಳಿಗೆ ಚೆನ್ನೆಮಣೆ ತೆಗಿಯೋಕ್ಕೂ ಆಗಲ್ವಂತ, ಇಷ್ಟಿಷ್ಟು ಉದ್ದವು ನೇಲ್ಸ್ ಇಟ್ಕೊಂಡ್ಬಿಟ್ಟು ಆಗ್ತಾ ಇಲ್ಲ.
ಹಾ, ಡನ್. ನೆಕ್ಸ್ಟ್. ಅಷ್ಟು ಜಾಸ್ತಿ ಟೈಮ್ ಎಲ್ಲ ತಕೊಂಬಲಿಲ್ಲ, ಯೋಚನೆ ಮಾಡಿ ಲೆಕ್ಕ ಹಾಕೊಂಡು.
ಹಬ್ಬ ಸುರಾತ್ ಕೇಡು ಮುಟ್ಟೆ ಕೇಡು ಕೇಡು. ನನ್ ಇಬ್ಬರಿಬ್ಬರು ಏನೋ ಆಡ್ತಾ ಇದ್ದಾರೆ.
ಬೇನೆ ಒಂದು ಕಾಯಿ ಸಿಕ್ಕಿದ್ದಿಲ್ಲ. ದಂಡ ದಂಡ
ಓ ಫಾ
ಹಬ್ಬ.
ಪರವಾಗಿಲ್ಲ ಫ್ರೆಂಡ್ಸ್, ನನಗೇನು ಬೇಜಾರಿಲ್ಲ ಫ್ರೆಂಡ್ಸ್.
ಹಾ,
ಯಾರು ವಿನ್ ಆಗ್ತಾರೆ ಅಂತ ತೋರಿಸ್ತೀನಿ ಇವಾಗ ನಾನು, ಆಯಿತಾ?
ವಿನ್ ಆದವ್ರಿಗೆ ಪಾರ್ಟಿ ಕಲರ್ ಅಂತ ತಕೊಂಡೆ ಮತ್ತೆ ಕೊಳಲು.
ಫ್ರೆಂಡ್ಸ್ ನೋಡಿ, ಇಲ್ಲಿ ನನಗೆ ಒಂದು ಎರಡು ಕಾಯಿ ಇದೆ ಅಷ್ಟೇ, ಇನ್ನೆರಡು ಕಾಯಿ ಅವಳ ಕೈಯಲ್ಲಿದೆ. ಸೊ ನನಗಿಲ್ಲಿ ಹುಳು ಬಂದ್ಬಿಟ್ಟೈತೆ, ಹಾಗೆ ಏನೋ ಒಂದು ಕಸ ತುಂಡಾಕ್ತೀನಿ ಫ್ರೆಂಡ್ಸ್.
ಹುಳ ಬಂದ್ಬಿಟ್ಟೈತೆ ಗೈಸ್. ಹುಳ ಹುಳ ಒಳಗೆ ಹುಳ.
ಇವಾಗ ನೀನು ಆಡೋಕ್ಕೆ ಫಸ್ಟು. ಸೊ ಈ ಥರ ಚೆನ್ನೆಮಣೆ ಆಡೋದು ಯಾರೆಲ್ಲ ಆಡಿದ್ದೀರಂತ ಕಮೆಂಟ್ ಮಾಡಿ. ಇವಾಗ ಇವಳಿಗೆ ಎರಡು ಮಣೆ ಹುಳ ಆಗಿದೆ. ಇವಾಗ ನಾನು ವಿನ್ ಆಗ್ತಾ ಇದ್ದೀನಿ ಫ್ರೆಂಡ್ಸ್. ಇವಳು ಚಿಕ್ಕಮ್ಮ ಮತ್ತು ಮಗಳು ಹೋಗಿದ್ದಾರೆ ಸ್ನ್ಯಾಕ್ಸ್ ತೊಗೊಂಬರಕ್ಕೆ. ಸಿಮ್ರಾನಿ ಮಗಳ ತಲೆಗೆ ಮಣೆಗಟ್ಟಲೆ ಬಂದೆ ಇಲ್ಲಿ ಎಂತದು ಇಲ್ಲಿ ಒಂದೇ ಮಣೆ, ಇದೆಲ್ಲ ಹುಳು ಹುಟ್ಪಟೆ.
ಮೋಸ ಗೈಸ್, ಮೋಸ.
ಏನೆಲ್ಲ ತಿಂತಾಳೆ.
ಅದೇ ಒಳಗೊಂದು ತಿಂಗಳು ಅಜ್ಜಿ ಬನ್ನಿ ಕಕ್ಕಿ ತಿನ್ಬೇಡ ಬನ್ನಿ.
ಅಪ್ಪು ದಿಂಗೆ ಬತ್ತ ಹೇಳಿತ್ತು, ದಿಂಗೆಳ್ಳ ಹೊತ್ತೇಳಿ.
ಅಷ್ಟು ಹೋತಲ್ಲ ಮಗಳು.
ಈಗ ನೀನು ಆಡ್ಲೆ ಒಂದು ಮಣೆದು, ಒಂದು ಮಣೆ ಗ್ರೇಟ್ ಪುಣ್ಯ ಅವರು ಆಟ ಆಡಕ್ಕಿಂಗ.
ನಾವಿಲ್ಲಿ ಚೆನ್ನೆಮಣೆ ಆಡುವಷ್ಟರಲ್ಲಿ ತಮ್ಮ ಕೂಡ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗಿದ್ದ. ಆವಾಗ ಅವನು ಬರ್ತಾ ಐಸ್ ಕ್ರೀಮ್ ತೊಗೊಂಬಂದಿದ್ದ. ಸೊ ಇವಾಗ ನಾವೆಲ್ಲರೂ ಕೂತ್ಕೊಂಡು ಒಟ್ಟಿಗೆ ಐಸ್ ಕ್ರೀಮ್ ತಿನ್ನೋಣ ಅಂತ ಕೂತಿದ್ದೀವಿ. ಆಟ ಆಡಿಕೊಂಡು ಮಾತಾಡಿಕೊಂಡು ಎಲ್ಲರೂ ಇವಾಗ ಐಸ್ ಕ್ರೀಮ್ ಪಾರ್ಟಿ ನಡೀತಾ ಇದೆ ನಮ್ಮದು. ಪಾಪು ಎಲ್ಲರಿಗೂ ಐಸ್ ಕ್ರೀಮ್ ಕೊಡ್ತಾ ಇದ್ದಾಳೆ. ಆ್ಯಂಡ್ ಅವಳಿಗೆ ಈ ಥರ ಕೋನ್ ಐಸ್ ಕ್ರೀಮ್ ಸ್ವಲ್ಪ ಇಷ್ಟಪಟ್ಟು ತಿಂತಾಳೆ ಅವಳು. ಹಾಗೆ ಇವಾಗ ಅವಳಿಗೂ ಕಟ್ ಮಾಡಿ ಕೊಡಬೇಕು. ಜಸ್ಟ್ ಆ ಬಿಸ್ಕೆಟ್ಸು ಆಮೇಲೆ ಚಾಕ್ಲೇಟ್ ಇರುತ್ತಲ್ವ, ಅದು ಅವಳಿಗೆ ಜಾಸ್ತಿ ಇಷ್ಟ.
ಇಲ್ಲ ಆಗಡೆ.
ಹಾಗೆ ನಮ್ಮ ಜೊತೆ ಅವಳು ಕೂಡ ಸ್ವಲ್ಪ ಐಸ್ ಕ್ರೀಮ್ ಕೂಡ ತಿಂದ್ಕೊಂಡ್ಲು.
ಚಮಚಲ್ಲಿ ತಿಂಬಾರ್ದು, ನೀನು ಹಿಂಗೆ ತಿಂಬಾರ್ದು.
ಆ್ಯಂಡ್ ಚೆನ್ನೆಮಣೆ ಆಟ ಸಾಕ್ತಾ ಇದೆ ಈ ಥರ.
ಅಲ್ಲಿ ಯಾವ್ದು ಬಂದ? ಏ ನಕ್ಕೂತ ಇದ್ದಾನ.
ಇನ್ನು ನನ್ನ ತಂಗಿ ಆಟ ಆಡೋ ಬದಲು ತಿನ್ಕೊಂಡು ಕೂತ್ಕೊಂಡಿದ್ದಾಳೆ ಅಂತ ನಾನು ಬೈತಾ ಇದ್ದೆ ಅವಳಿಗೆ.
ನಕ್ಕಟೆ.
ಆಟ ಎಲ್ಲ ಮುಗಿಸಿ ನಾವು ಊಟಕ್ಕೆ ಏನು ಅಂತ ತೋರಿಸ್ತಾ ಇದ್ದೇನೆ. ನಮಗೆ ಇವತ್ತು ಮಾವಿನ ಹಣ್ಣಿನ ಸಾಸಿವೆ ಮತ್ತು ಅದ್ರ ಜೊತೆಗೆ ಮಾವಿನ ಹಣ್ಣಿನ ಗೊಜ್ಜು, ಗೊಜ್ಜು ಅಂತಲೂ ಹೇಳ್ಬೋದು, ಸಾರು ಅಂತಲೂ ಹೇಳ್ಬೋದು. ಈ ಕಾಡು ಮಾವಿನ ಹಣ್ಣು ಬರುತ್ತಲ್ವ, ಅದು ಇವಾಗೇನೂ ಸಿಗಲ್ಲ, ಇವಾಗಂತೂ ಎಲ್ಲ ಮುಗ್ದಿದೆ. ಬಟ್ ಅಮ್ಮ ಚೆನ್ನಾಗಿರೋ ಮಾವಿನ ಹಣ್ಣನ್ನೆಲ್ಲ ಕ್ಲೀನ್ ಮಾಡಿ ಫ್ರೀಝರಲ್ಲಿ ಸ್ಟೋರ್ ಮಾಡಿದ್ರು. ತುಂಬ ನಾವು ಬಂದಾಗ ಎಲ್ಲ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಸೊ ನಮ್ಗೆ ತುಂಬ ಇಷ್ಟ ಸಾಸಿವೆ ಆಗಿರ್ಬೋದು, ಆಮೇಲೆ ಗೊಜ್ಜು ಎಲ್ಲನೂ. ಹಾಗಾಗಿ ಇವತ್ತು ಅಮ್ಮ ಅದನ್ನೇ ಮಾಡಿದರು. ಸೊ ಅದು ಇದ್ದರೆ ಸಾಕು, ಏನೂ ಬೇಕಾಗಲ್ಲ ಆಮೇಲಂತೂ. ನಮ್ಗೆ ಸಿಕ್ಕಾಪಟ್ಟೆ ಇಷ್ಟ. ಅದರಲ್ಲೇ ನಾವು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಅದಾದ ನಂತರ ಸಂಜೆ ಅಮ್ಮ ದೋಸೆ ಇಟ್ಟಿದ್ದೆ, ದೋಸೆ ಹಾಕ್ಕೊಡ್ಲಾ ಅಂತ ಕೇಳಿದ್ರು. ಬಟ್ ಒಂದೊಳ್ಳೆ ಚಟ್ನಿ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಇವಾಗ ಒಂದು ಚಟ್ನಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಉದ್ದಿನ ದೋಸೆಗಾಗಿರ್ಬೋದು, ಇಲ್ಲ ಅಂತಂದರೆ ಚಪಾತಿಗೆ, ಇಲ್ಲ ಅಂತಂದರೆ ವೈಟ್ ರೈಸ್ಗೆ ತುಂಬ ಚೆನ್ನಾಗಿರುತ್ತೆ. ನಾರ್ತ್ ಕರ್ನಾಟಕ ಸ್ಟೈಲಲ್ಲಿ ಇದು ಮಾಡೋದು ಚಟ್ನಿ. ನಾನಿವಾಗ ಒಂದು ಕಬ್ಬಿಣದ ಬಾಣಲಿ ತೊಗೊಂಡಿದ್ದೀನಿ. ಕಬ್ಬಿಣದ ಬಾಣಲಿನಲ್ಲಾದರೂ ಮಾಡ್ಕೋಬೋದು, ಇಲ್ಲ ಅಂತಂದರೆ ಕಾವಲಿನಲ್ಲಾದ್ರೂ ಈ ಹಸಿಮೆಣ್ಸಿನ್ಕಾಯಿನ ಸುಟ್ಕೊಬೋದು. ಕಬ್ಬಿಣದ ಪಾತ್ರೆನಲ್ಲಿ ಮಾಡಿದ್ರೆ ಅದೊಂದು ಘಮ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಒಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಖಾರ ಇರೋದು ತೊಗೊಳ್ಳಿ. ನಾನೊಂದು ಸ್ವಲ್ಪ ಗಾಂಧಾರಿ ಮೆಣಸು ತೊಗೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ಕೂಡ ತೊಗೊಂಡಿದ್ದೀನಿ. ಸ್ವಲ್ಪ ಫ್ಲೇಮ್ ಸಣ್ಣಕ್ಕೆ ಇಟ್ಕೊಂಡು ಸ್ವಲ್ಪ ಹೊತ್ತು ಅದನ್ನು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಥರ ಒಂದು ಸ್ವಲ್ಪ ಅದು ವೈಟ್ ವೈಟ್ ಸ್ಪಾಟ್ಸ್ ಬರಬೇಕು, ಅಷ್ಟು ಫ್ರೈ ಮಾಡ್ಕೊಂಡ ನಂತರ ಅದೇ ಪಾತ್ರೆಗೆ ಮತ್ತೆ ಒಂದು ಸ್ವಲ್ಪ ನಾನು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡ ಈರುಳ್ಳಿನ ತೊಗೊಂಡಿದ್ದೀನಿ. ಇದನ್ನು ಕೂಡ ಹಾಕಿ ಫ್ರೈ ಮಾಡ್ಕೊತೀನಿ. ಇದು ಚೆನ್ನಾಗಿ ಕಲರ್ ಚೇಂಜ್ ಆಗಬೇಕು. ಇದಕ್ಕೆ ಮತ್ತೆ ಎಣ್ಣೆ ಸೇರಿಸೋ ಅವಶ್ಯಕತೆ ಇಲ್ಲ. ಆವಾಗಲೇ ನಾವು ಮೆಣಸಿನ್ಕಾಯಿ ಹುರಿಯೋಕೆ ಹಾಕ್ಕೊಂಡಿರ್ತೀವಲ್ವ, ಅದನ್ನೇ ಅದರಲ್ಲೇ ಒಂದು ಸ್ವಲ್ಪ ಎಣ್ಣೆ ಮಿಕ್ಕಿರುತ್ತೆ ಅಲ್ವ, ಅದಕ್ಕೇ ಹಾಕ್ಕೊಂಡ್ರೆ ಸಾಕು. ಆ್ಯಂಡ್ ಇದನ್ನು ಇವಾಗ ನೋಡಿ ಈ ಥರ ಸ್ವಲ್ಪ ಸುಟ್ಟಂಗೆ ಆಗಬೇಕದು. ಚೆನ್ನಾಗಿ ಕಬ್ಬಿಣದ ಪಾತ್ರೆಯಲ್ಲಿ ಹಿಂಗೆ ಮಾಡ್ಕೊಂಡು ಅದೊಂದು ಘಮ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಇಲ್ಲ ಅಂತಂದರೆ ನಾರ್ಮಲ್ ನೀವು ಅಲ್ಯೂಮಿನಿಯಮ್ಮು ಏನು ಪಾತ್ರೆ ಯೂಸ್ ಮಾಡ್ತೀರ ಅದರಲ್ಲೇ ಮಾಡ್ಕೋಬೋದು. ಹಾಗೆ ಇವಾಗ ಈರುಳ್ಳಿ ಕೂಡ ಫ್ರೈ ಮಾಡಿರೋದಾಗಿದೆ. ಇವಾಗ ಕಾಯಿ ಟೊಮೆಟೊ ಸ್ವಲ್ಪ ಹಣ್ಣಾಗಿತ್ತು. ಕಾಯಿ ಟೊಮೆಟೊದಲ್ಲಿ ಮಾಡಿದ್ರೆ ಇದು ತುಂಬ ಟೇಸ್ಟಿಯಾಗಿರುತ್ತೆ. ಏನಿಲ್ಲ ಅಂತಂದರೂ ಹಣ್ಣು ಟೊಮೆಟೊದಲ್ಲೂ ಮಾಡ್ಬೋದು, ಬಟ್ ಕಲರ್ ಒಂದು ಸ್ವಲ್ಪ ಚೇಂಜ್ ಆಗುತ್ತೆ. ಇದು ಒಂದು ಸ್ವಲ್ಪ ಹಣ್ಣಾಗಿಬಿಟ್ಟಿತ್ತು, ಸ್ವಲ್ಪ ಕಾಯಿ ಥರ ಇತ್ತು. ಹಾಗೆ ಅದನ್ನು ಕೂಡ ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೇನು ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಜಸ್ಟ್ ನೀವು ಆರ್ಡರಲ್ಲಿ ಹಾಕ್ಕೊಂಡ್ರೆ ಈರುಳ್ಳಿ ಹುರಿದಾಗ ಎಣ್ಣೆ ಎಲ್ಲ ಖಾಲಿ ಆಗಿಬಿಡುತ್ತೆ. ಒಂದು ಸ್ಪೂನಷ್ಟು ಹಾಕಿರ್ತೀವಲ್ವ, ಆವಾಗ ಟೊಮೆಟೊ ಹಂಗೇ ಫ್ರೈ ಮಾಡೋಕ್ಕಾಗತ್ತೆ. ಟೊಮೆಟೊಕ್ಕೇನು ಎಣ್ಣೆ ಹಾಕೋಕ್ಕೆ ಹೋಗಬೇಡಿ, ಹಾಗೇ ಫ್ರೈ ಮಾಡಿ. ಸೊ ಇದು ಕ್ಲೀನಾಗಿ ಫ್ರೈ ಆಗಬೇಕು. ಮುಚ್ಚಿ ಬೇಯಿಸೋದೇನು ಬೇಡ, ಫ್ರೈ ಮಾಡ್ತಾ ಮಾಡ್ತಾ ಅದು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಸ್ವಲ್ಪ ಸುಟ್ಟಂಗಾದ್ರೂ ಓಕೆ, ಚೆನ್ನಾಗಿರುತ್ತೆ. ಸೊ ಇದು ಕ್ಲೀನಾಗಿ ಫ್ರೈ ಮಾಡಿ ಆಯ್ತು. ಇವಾಗ ಈ ಚಟ್ನಿಗೆ ಕಾಯಿ ಟೊಮೆಟೊ ಚಟ್ನಿ ಅಂತಲೂ ಹೇಳ್ಬೋದು, ಹಸಿಮೆಣ್ಸಿನ್ಕಾಯಿ ಚಟ್ನಿ ಅಂತಲೂ ಹೇಳ್ಬೋದು. ಸಖತ್ತಾಗಿರುತ್ತೆ ಮಾತ್ರ. ನಾನಿವಾಗ ಏನೇನು ಫ್ರೈ ಮಾಡಿಟ್ಕೊಂಡಿದ್ದೆ ಅಲ್ವಾ, ಟೊಮೆಟೊ, ಈರುಳ್ಳಿ, ಹಾಗೆಯೇ ಹಸಿಮೆಣ್ಸಿನ್ಕಾಯಿ, ಇದಿಷ್ಟರ ಜೊತೆಗೆ ಒಂದು ಸ್ವಲ್ಪ ಜೀರಿಗೆ, ಹಾಗೆಯೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಡ್ಡಿ ಎಲ್ಲ ಹಾಕ್ಕೊಳ್ಳಿ, ತುಂಬ ಘಮ ಕೊಡುತ್ತೆ. ಸೊ ಇದಿಷ್ಟು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಪುಟಾಣಿ ಬರುತ್ತಲ್ವ, ಅದು ಒಂದು ಹಿಡಿ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಒಂಚೂರು ಅರಶಿನ ಪುಡಿ, ಹಾಗೆ ಒಂದು 2 ಚಮಚ ಆಗುವಷ್ಟು ಕಾಯಿ ತುರಿ. ಕಾಯಿ ತುರಿ ಪ್ರಮಾಣ ಕಡಿಮೆ ಇರಲಿ, ಪುಟಾಣಿ ಸ್ವಲ್ಪ ಜಾಸ್ತಿ ಇರಲಿ. ಹಿಂಗಿರೋ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಇದಿಷ್ಟು ತಣ್ಣಗಾದ ನಂತರ ಮಿಕ್ಸಿನಲ್ಲಿ ಹಾಕ್ಬಿಟ್ಟು ರುಬ್ಬೋದು. ತುಂಬ ನುಣ್ಣಗೆ ಮಾಡೋ ಅವಶ್ಯಕತೆ ಇಲ್ಲ, ಸ್ವಲ್ಪ ತರ್ತರಿಯಾಗಿದ್ರೂ ನಡೆಯುತ್ತೆ. ಸೊ ಇದಿಷ್ಟು ಆದ ನಂತರ ಇದೊಂದು ಒಗ್ಗರಣೆ ಹಾಕಿದ್ರೆ ಆಯಿತು. ನಾರ್ಮಲ್ ಸಾಸಿವೆ ಹಾಕ್ಬಿಟ್ಟು ಕರಿಬೇವು ಹಾಕಿದ್ರೆ ಒಗ್ಗರಣೆ ಸಾಕು. ಒಗ್ಗರಣೆಯಲ್ಲಿ ಹಾಕ್ಬಿಟ್ಟು ಚಟ್ನಿನ ಸ್ವಲ್ಪ ಹೊತ್ತು ಕುದಿಸ್ಬೋದು ಬೇಕು ಅಂತಂದರೆ. ನಾನೇನು ಇವತ್ತು ಕುದ್ಸೋಕ್ಕೆ ಹೋಗಿಲ್ಲ, ಹಂಗೆ ಒಗ್ಗರಣೆ ಹಾಕ್ಬಿಟ್ಟೆ ಸಾಕು ಅಂತ ಹೇಳ್ಬಿಟ್ಟು. ಅಷ್ಟೇ ಮಾಡಿರೋದಲ್ವ, ಹಿಂಗೆ ಮುಗ್ದೋಗ್ಬಿಡತ್ತೆ ಅಂತ. ಇಲ್ಲ ಅಂತಂದರೆ ನೀವು ಚೆನ್ನಾಗಿ ಕುದಿಸಿದ್ದೀರಾ ಅಂತಂದರೆ ಇದನ್ನು ಒಂದು 2-3 ದಿನ ಇಟ್ಕೊಂಡು ಕೂಡ ತಿನ್ಬೋದು. ಬಟ್ ಟೇಸ್ಟ್ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಇದು ಫೇವ್ರೇಟ್ ಅಂತಲೇ ಹೇಳ್ಬೋದು. ಉದ್ದಿನ ದೋಸೆಗೆ ಮತ್ತು ಚಪಾತಿಗೆ ಸಕ್ಕತ್ತಾಗಿರುತ್ತೆ. ಯಾವತ್ತೂ ಟ್ರೈ ಮಾಡಿಲ್ಲ ಅಂತಂದರೆ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆಗ್ಬೋದು. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.